ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ತುಂಬ ಜನ ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಆಮೇಲೆ ಕಮೆಂಟ್ ಮಾಡ್ತಾ ಇದ್ದೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಹಲವಾರು ಜೀವನಕ್ಕೆ ಅಗತ್ಯವಾದ ಮತ್ತು ಮುಖ್ಯವಾದ ವಿಷಯಗಳನ್ನು ವಿಡಿಯೋಸಲ್ಲಿ ಹಂಚ್ಕೊಳ್ತಾ ಇರ್ತೀನಿ ನಿಮ್ಮ ಜೊತೆಗೆ. ಇದು ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ಎಲ್ಲ ವ್ಯಕ್ತಿಗಳಿಗೂ ಸಹ ಉಪಯುಕ್ತ ಮಾಹಿತಿಯನ್ನು ದೊರಕಿಸಿಕೊಡಲಿದೆ. ಸೊ ಇವತ್ತಿನ ವಿಷಯ, ನಾವು ಹಾಸ್ಟೆಲ್ಗೆ ಮಕ್ಕಳನ್ನ ಸೇರಿಸ್ಬೇಕಾದ್ರೆ ಯಾವೆಲ್ಲ ವಿಷಯಗಳನ್ನ ಗಮನದಲ್ಲಿ ಇಟ್ಕೋಬೇಕು, ಇದರಿಂದ ಮಕ್ಕಳಿಗೆ ಆಗುವ ಮಾನಸಿಕ ತೊಂದರೆ ಮತ್ತು ನೋವನ್ನ ನಾವು ಆದಷ್ಟು ಕಡಿಮೆ ಮಾಡ್ಕೊಳ್ಬಹುದು. ಆದ್ರೆ ಇಲ್ಲಿ ಹಾಸ್ಟೆಲ್ಗೆ ಸೇರಿಸಬಾರ್ದು ಅಂತ ಏನಿಲ್ಲ, ಆದರೆ ಸೇರ್ಸೋಕಿನ ಮುಂಚೆ ಯಾವುದೇ ಒಂದು ವಸತಿ ನಿಲಯದ ಒಂದು ಶಾಲೆಗಳಿಗೆ ಸೇರ್ಸೋದಕ್ಕೆ ಮುಂಚೆ, ಹಾಸ್ಟೆಲ್ಗಳಿಗೆ ಸೇರ್ಸೋದಕ್ಕೆ ಮುಂಚೆ ಮಕ್ಕಳಿಗೆ ನಾವು ಕೆಲವು ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ಕೆಲವು ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡ್ರೆ ಮಕ್ಕಳು ಮಾನಸಿಕವಾಗಿ ನೆಮ್ಮದಿಯಿಂದ ಸಹ ಇರ್ತಾರೆ. ಇಲ್ಲಿ ನಾವು ಮೊದಲು ಯಾವ ಹಾಸ್ಟೆಲ್ಗೆ ಸೇರಿಸ್ತಾ ಇದೆಯೋ ಅದು ಹೇಗಿದೆ, ಅಲ್ಲಿ ಹೋಗಿ ಕೂಲಂಕುಷವಾಗಿ ಹೇಗಿದೆ ಅಂತ ನೀವು ನೋಡ್ಕೊಳ್ಬೇಕಾಗತ್ತೆ. ಆಮೇಲೆ ಅಲ್ಲಿಯ ವಾತಾವರಣ ಹೇಗಿದೆ, ನಮ್ಮ ಅಂದ್ರೆ ಯಾರು ಮಗುವನ್ನ ಸೇರಿಸ್ತಾ ಇದ್ದಾರೋ ಅಲ್ಲಿಗೆ ಆ ಮಗು ಅಲ್ಲಿಗೆ ಹೊಂದ್ಕೊಳ್ಳುತ್ತಾ. ಆದರೆ ಕೆಲವು ಮಕ್ಕಳು ಬೇಗ ಹೊಂದ್ಕೊಳ್ಬಿಡ್ತಾರೆ ಹಾಸ್ಟೆಲ್ ಲೈಫಿಗೆ, ಆದ್ರೆ ಕೆಲವು ಮಕ್ಕಳು ಬಹಳ ಸಮಯವನ್ನ ತೆಗೆದುಕೊಳ್ತಾರೆ. ಆಮೇಲೆ ಇನ್ನೂ ಕೆಲವು ಮಕ್ಕಳು ಯಾವುದೇ ಒಂದು ಮನೆ ಬಿಟ್ಟು ಹೊರಗಡೆ ಯಾವುದೇ ಒಂದು ಸ್ಥಳದಲ್ಲಿ ಬೇಗ ಹೊಂದಾಣಿಕೆ ಆಗೋದಿಲ್ಲ. ಆಮೇಲೆ ಅದೇ ವಿಷಯವಾಗಿ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಇರ್ಬೇಕು, ನಾನು ತಾಯಿ ಜೊತೆಗಿರ್ಬೇಕು, ತಂದೆಯವರು ಮನೇಲಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಎಲ್ಲಾ ಕುಟುಂಬಸ್ಥರ ಜೊತೆಗೆ ನಾನಿದ್ರೇನೆ ನನಗೆ ಖುಷಿ ಇರುತ್ತೆ. ತುಂಬಾ ಮಾನಸಿಕವಾಗಿ ಆಲೋಚನೆಗಳು ಮಕ್ಕಳು ಅವರು ಆಲೋಚನೆ ಮಾಡ್ತಾ ಇರ್ತಾರೆ ಹಾಸ್ಟೆಲ್ನಲ್ಲಿ ಇರ್ಬೇಕಾದ್ರೆ. ಅವು ಹೊರಗಡೆ ಹೇಳೋದಿಲ್ಲ, ಬಟ್ ಅದನ್ನ ಒಳಗಡೆ ಅವರು ಆಲೋಚನೆಗಳನ್ನ ಮಾಡ್ತಿರ್ತಾರೆ. ಹಲವಾರು ವಿದ್ಯಾರ್ಥಿಗಳು ಯಾರೆಲ್ಲ ಹಾಸ್ಟೆಲಲ್ಲಿ ಓದ್ತಾ ಇರ್ತಾರೆ ಅವರಿಗೆ ಮಾನಸಿಕವಾಗಿ ಇದೊಂದು ಕೊರಗು ಇದ್ದೇ ಇರುತ್ತೆ. ಇದು ಕೆಲವು ತಿಂಗಳುಗಳಾದ್ಮೇಲೆ ಸರಿ ಹೋಗುತ್ತೆ. ಆದರೆ ಕೆಲವು ಮಕ್ಕಳು ಇವನ್ನೇ ಜಾಸ್ತಿ ಯೋಚನೆ ಮಾಡಿ ಕಲಿಕೆಯಲ್ಲಿ ನಿರಾಸಕ್ತಿನೂ ಇರುತ್ತೆ. ಆಮೇಲೆ ಅವರಿಗೆ ಜೀವನದಲ್ಲಿ ಏನೋ ಒಂದು ಅಪನಂಬಿಕೆ, ನಾನು ಮನೆಯಿಂದ ಹೊರಗಿದ್ದೀನಿ, ಈ ತರದ ಒಂದು ಆಲೋಚನೆಯನ್ನ ಮಾಡ್ತಾ ಮಾಡ್ತಾ ಅವರು ಮಾನಸಿಕವಾಗಿ ತುಂಬಾ ಕುಗ್ಗುತ್ತಾರೆ. ಸೊ ಮೊದಲು ನಾವು ಎಲ್ಲಿ ಸೇರಿಸ್ತಾ ಇದ್ದೀವೋ ಹಾಸ್ಟೆಲ್ಗೆ ಮಕ್ಕಳಿಗೆ, ಅಲ್ಲಿಯ ವಾತಾವರಣ ಹೇಗಿದೆ, ಮಗು ಅಲ್ಲಿ ಅಡ್ಜಸ್ಟ್ ಆಗುತ್ತಾ, ಅಂದ್ರೆ ಹೊಂದಾಣಿಕೆಯನ್ನ ಪಡ್ಕೊಳ್ಳುತ್ತಾ ಅಲ್ಲಿದ್ದಾಗ. ಹಲವಾರು ಜನರು ಹಾಸ್ಟೆಲ್ನಲ್ಲಿ ಮಕ್ಕಳನ್ನ ಬಿಡ್ತಾ ಇರ್ತೀವಿ ಓದಕ್ಕೆ ಅಂತ. ಆದರೆ ಕೆಲವು ಮಕ್ಕಳು ಮಾನಸಿಕವಾಗಿ ಇದರಲ್ಲಿ ತುಂಬಾ ಒಂದು ನೋವನ್ನ ಅನುಭವಿಸ್ತಾರೆ. ಹಲವಾರು ವರ್ಷಗಳು ಈ ನೋವನ್ನ ಹೊರಗಡೆ ಸಹ ಅವರು ಹೇಳ್ಕೊಳಲ್ಲ. ನಾವು ಹಾಸ್ಟೆಲ್ನಲ್ಲಿ ಇರಕ್ಕೆ ನಮ್ಗೆ ಇಷ್ಟ ಇರ್ಲಿಲ್ಲ, ಆದ್ರೂ ಸಹ ನಾವು ಹಾಸ್ಟೆಲ್ನಲ್ಲಿ ಇದ್ವಿ, ಈ ತರ ವಿಷಯಗಳು ಹಲವಾರು ವರ್ಷಗಳಾದ್ಮೇಲೆ ಹೊರಗಡೆ ಬರುತ್ತೆ. ಆದ್ರೆ ಈಗ ಈ ಕೆಲವು ಅಂಶಗಳು ಅಂದ್ರೆ ಹಾಸ್ಟೆಲ್ಗೆ ಸೇರಿಸ್ತಾ ಇರ್ಬೇಕಾದ್ರೆ ಕುಟುಂಬಸ್ಥರು ಯಾವೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು, ಇದು ಮಗುವಿನ ಕಲಿಕೆಯಲ್ಲಿ ಎಷ್ಟು ಉತ್ತಮವಾಗಿ ಪ್ರಭಾವವನ್ನ ಬೀರುತ್ತೆ ಅನ್ನೋದನ್ನ ಕೆಲವು ಅಂಶಗಳನ್ನ ನಾವಿವಾಗ ನೋಡೋಣ. ನಾವು ಯಾವ ಹಾಸ್ಟೆಲ್ಗೆ ಸೇರಿಸ್ತಾ ಇದೀವೋ ಮಕ್ಕಳನ್ನ, ಆ ಹಾಸ್ಟೆಲ್ನ ವಾತಾವರಣ ಮಗುವಿಗೆ ಇಷ್ಟ ಆಗುತ್ತೋ ಇಲ್ವೋ ಮೊದಲು ಆ ಮಗುವಿಗೆ ಕೇಳ್ಬೇಕಾಗತ್ತೆ. ಅಂದ್ರೆ ನಿನಗೆ ಸೇರಕ್ ಇಷ್ಟ ಇದೆಯೋ ಇಲ್ವೋ ಅಂತ. ನಾವು ಎಷ್ಟೇ ಒತ್ತಡ ಮಾಡಿ ಮಗುವಿಗೆ ಹೇಳ್ಬೋದು, ಇಲ್ಲಿ ಸೇರಿದ್ರೆ ಚೆನ್ನಾಗಿರುತ್ತೆ, ಈ ಹಾಸ್ಟೆಲಲ್ಲಿ ನಿನ್ನ ಕಲಿಕೆ ಚೆನ್ನಾಗಿರುತ್ತೆ, ನಿನ್ನ ಒಂದು ಶೈಕ್ಷಣಿಕ ಜೀವನ ಚೆನ್ನಾಗಿರುತ್ತೆ, ಹೀಗೆಲ್ಲ ಹೇಳಿ ಒಪ್ಸಿರ್ತೀವಿ. ಆ ಮಗುನು ಸಹ ಒಪ್ಕೊಂಡಿರತ್ತೆ. ಆಮೇಲೆ ಅಲ್ಲಿ ಜಾಯಿನ್ ಆಗ್ತಾರೆ, ಎಲ್ಲಿ ಓದ್ಬೇಕು ಅಂತಿರ್ತಾರೋ ಅಲ್ಲಿ. ಆಮೇಲೆ ಅವರು ಹಾಸ್ಟೆಲ್ನಲ್ಲಿ ಇದ್ದಾಗ ಕೆಲವು ತಿಂಗಳುಗಳು ಮನೆಯ ಒಂದು ವಾತಾವರಣ, ತಾಯಿ ತಂದೆಯ ಪ್ರೀತಿ, ಆಮೇಲೆ ಅಲ್ಲಿಯ ಒಂದು ಅಂದ್ರೆ ಸ್ನೇಹಿತರು, ಕುಟುಂಬಸ್ಥರು, ಹೀಗೆಲ್ಲ ಆಲೋಚನೆಗಳು ಮಕ್ಕಳ ಮನಸ್ಸಿನಲ್ಲಿ ಬರ್ತಾ ಇರುತ್ತೆ. ಇದರಿಂದ ಅವರಿಗೆ ಬೇಜಾರಾಗ್ತಾ ಇರುತ್ತೆ. ಆಮೇಲೆ ಮನೆಗೆ ಹೋಗ್ಬೇಕು ಅಂತಾನೂ ಸಹ ಅನಿಸ್ತಾ ಇರತ್ತೆ. ಇದು ಸಾಮಾನ್ಯವಾಗಿ ಎಲ್ಲಾ ಮಕ್ಕಳಲ್ಲಿನೂ ಸಹ ಈ ಒಂದು ಅಂಶ ಕಂಡು ಬರುತ್ತೆ. ಆದರೆ ಯಾರೆಲ್ಲ ಹಾಸ್ಟೆಲ್ಗೆ ಸೇರಿಸ್ತಿರ್ತಾರೋ ಮೊದಲು ಅಲ್ಲಿಯ ವಾತಾವರಣ ಮಗುವಿಗೆ ಹೊಂದಾಣಿಕೆಯಾಗಿದೆಯಾ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಆಮೇಲೆ ಮಗುವಿಗೆ ಸುತಾರಾಮ್ ಹಾಸ್ಟೆಲ್ಗೆ ಹೋಗಕ್ ಇಷ್ಟ ಇಲ್ಲ, ನಾನ್ ಹಾಸ್ಟೆಲ್ಗೆ ಹೋಗಲ್ಲ ಅಂದಾಗ ನಾವು ಸೇರ್ಸಿದಾಗ ಕೆಲವು ತಿಂಗಳುಗಳಾದ್ಮೇಲೂ ಸಹ ಅದು ಅಂದ್ರೆ ಆ ಮಗು ನಾನು ಹಾಸ್ಟೆಲಲ್ಲಿ ಇರಲ್ಲ, ನನಗಿಲ್ಲಿ ಇರಕ್ ಆಗ್ತಾ ಇಲ್ಲ, ಮನೆಗ್ ಕರ್ಕೊಂಡೋಗಿ ಅಂತ ಹೇಳಿದಾಗ ಅಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅನ್ನೋದನ್ನ ಕುಟುಂಬಸ್ಥರು ಅರ್ಥಕೊಳ್ಬೇಕಾಗತ್ತೆ. ಅಂದ್ರೆ ತಂದೆ ತಾಯಂದ್ರು ನಾವು ಮಕ್ಕಳಿಗೆ ಹಾಸ್ಟೆಲ್ಗೆ ಸೇರಿಸಿ ಆದ್ಮೇಲೆ ಅಲ್ಲಿಯ ಹಾಸ್ಟೆಲ್ ಸಿಬ್ಬಂದಿ ಇರ್ಬೋದು, ಶೈಕ್ಷಣಿಕವಾಗಿ ಸಿಬ್ಬಂದಿ ಯಾರು ನೋಡ್ಕೊಳ್ತಾ ಇರ್ತಾರೋ ಮಕ್ಕಳಿಗೆ ಅವರ ಒಂದು ಒಡನಾಟ ಇರ್ಬೋದು ಮಗುವಿನ ಜೊತೆಗೆ, ಆಮೇಲೆ ಅಲ್ಲಿ ಇರುವಂತಹ ವಿದ್ಯಾರ್ಥಿಗಳ ಒಂದು ಗೆಳೆತನ ಮಗುವಿನ ಜೊತೆಗೆ ಹೇಗಿದೆ ಅದನ್ನು ಸಹ ನಾವು ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಮತ್ತೆ ಮಗು ಮನೆಯಿಂದ ಹೊರಗಡೆ ಇರುತ್ತೆ, ಅಲ್ಲಿ ಹಾಸ್ಟೆಲ್ನಲ್ಲಿ ಸಿಗುವಂತಹ ಆಹಾರ, ಆ ಒಂದು ಆಹಾರ ಮಗುವಿಗೆ ಇಷ್ಟ ಆಗ್ತಾ ಇದೆಯಾ ಅಥವಾ ಏನು ಸಮಸ್ಯೆ ಇದೆ ಅನ್ನೋದನ್ನ ನಾವು ಪೋಷಕರು ಮಕ್ಕಳಿಗೆ ಕೇಳ್ಬೇಕಾಗತ್ತೆ. ಎಷ್ಟೋ ಜನ ಮಕ್ಳಿದ್ದಾರೆ, ನೀನ್ ಯಾಕೆ ಇರಕ್ ಇಷ್ಟ ಇಲ್ಲ ನಿನಗೆ ಹಾಸ್ಟೆಲ್ನಲ್ಲಿ, ಈ ತರದ ಹಲವಾರು ವಿಷಯಗಳನ್ನ ನಾವು ಮಕ್ಕಳಿಗೆ ಕೇಳ್ತಾ ಇರ್ತೀವಿ, ಆಮೇಲೆ ಹೇಳ್ತಾ ಇರ್ತೀವಿ. ಎಲ್ಲಾ ವಿದ್ಯಾರ್ಥಿಗಳು ಇದ್ದಾರೆ, ನಿನಗೆ ಯಾಕೆ ಇರಕ್ ಆಗ್ತಾ ಇಲ್ಲ, ಇರ್ಬೇಕು ನೀನು, ನೀನ್ ಇಲ್ಲಿದ್ರೆ ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಾಗತ್ತೆ, ಈ ಎಲ್ಲಾ ವಿಷಯಗಳನ್ನು ನಾವು ಮಕ್ಕಳ ಹತ್ರ ಮಾತಾಡ್ತೀವಿ. ಆದರೆ ಮಗುವಿನ ಸಮಸ್ಯೆ ಏನಿದೆ ಅಂತ ನಮಗೆ ಸರಿಯಾಗಿ ಗೊತ್ತಾಗಲ್ಲ. ಈ ಒಂದು ಹಾಸ್ಟೆಲ್ ಸೇರ್ಸಾದ್ಮೇಲೆ ಕೆಲವು ತಿಂಗಳುಗಳಾದ್ಮೇಲೆ ಮಕ್ಕಳು ತುಂಬಾ ಒಂದು ಖಿನ್ನತೆಗೆ ಒಳಗಾಗುವಂತಹ ಪ್ರಸಂಗಗಳು ಈಗ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂದಾಗ ಅವು ಮಕ್ಕಳಿಗೆ ಯಾವುದೋ ಒಂದು ಸಮಸ್ಯೆ ಕಾಡ್ತಾ ಇರುತ್ತೆ, ಅದನ್ನ ಪೋಷಕರು ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ಏನು ಸಮಸ್ಯೆ, ನಿನಗೆ ಇಷ್ಟಾನೇ ಇಲ್ಲ ಅಂದಾಗ ನೀವು ಅಲ್ಲಿ ಬಿಡೋದ್ರಿಂದ ಯಾವುದೇ ಒಂದು ಅರ್ಥ ಇಲ್ಲ. ಆ ಒಂದು ಜೀವನದಲ್ಲಿ ಮಗುವಿಗೆ ಈ ಒಂದು ಅಂಶ ಜೀವನ ಪೂರ್ತಿ ಪ್ರಭಾವವನ್ನ ಬೀರುತ್ತೆ. ಮನೇಲಿ ಇರ್ಬೇಕು, ಆಮೇಲೆ ತಂದೆ ತಾಯಿಯಂದ್ರ ಜೊತೆಗೆ ಇರ್ಬೇಕು, ಆಮೇಲೆ ಯಾವುದೇ ಒಂದು ಸಮಸ್ಯೆಯನ್ನ ಅಲ್ಲಿ ಹಾಸ್ಟೆಲ್ನಲ್ಲಿ ಅವ್ರು ಎದುರಿಸ್ತಾ ಇದ್ರೆ ಯಾರ ಜೊತೆಗೂ ಸಹ ಹೇಳ್ಕೊಳ್ಳೋದಿಲ್ಲ. ಹೇಳ್ಕೊಂಡ್ರೆ ಎಲ್ಲಿ ಬೈತಾರೋ ಏನೋ, ಆಮೇಲೆ ಇದರಿಂದ ನಾನು ಹೊರಗ್ ಬರೋದಿಲ್ಲ, ಈ ಸಮಸ್ಯೆಯಿಂದ ನಾನು ಹಿಂಗೆ ಇರ್ಬೇಕಾಗತ್ತೆ, ಈ ಒಂದು ಆಲೋಚನೆಗಳಿಂದ ಕೆಲವು ತಿಂಗಳುಗಳಾದ್ಮೇಲೆ ಮಾನಸಿಕವಾಗಿನೂ ಸಹ ಮಗು ಕುಗ್ಗುತ್ತೆ, ಆಮೇಲೆ ದೈಹಿಕವಾಗಿನೂ ಸಹ ಅನಾರೋಗ್ಯಕ್ಕೆ ಒಳಗಾಗುತ್ತೆ. ಈ ಒಂದು ದೈಹಿಕ ಅನಾರೋಗ್ಯಕ್ಕೆ ಒಳಗಾದಾಗ ಅದರ ಮಾನಸಿಕ ಒಂದು ಆರೋಗ್ಯನೂ ಸಹ ಚೆನ್ನಾಗಿರಲ್ಲ. ಇದು ಕಲಿಕೆಯ ಮೇಲೂ ಪ್ರಭಾವ ಬೀರುತ್ತೆ ಮತ್ತು ಮಕ್ಕಳ ಜೀವನದ ಮೇಲೂ ಸಹ ಪ್ರಭಾವ ಬೀರುತ್ತೆ. ಸೊ ಇಲ್ಲಿ ಮಕ್ಕಳಿಗೆ ಯಾರೆಲ್ಲ ಹಾಸ್ಟೆಲ್ಗೆ ಬಿಡಬೇಕು ಅನ್ಕೊಂಡಿದ್ದೀರೋ ಮೊದಲು ಅವರಿಗೆ ಇಷ್ಟ ಇದೆಯೋ ಇಲ್ವೋ ಅನ್ನೋದನ್ನ ಖಚಿತಪಡಿಸ್ಕೊಳ್ಳಿ. ಇಷ್ಟ ಇದೆ ಅಂದಮೇಲೆ ನಾವು ಯಾವುದೇ ಒಂದು ಹಾಸ್ಟೆಲ್ಗೆ ಸೇರಿಸಿದ ಆದ್ಮೇಲೆ ಅಲ್ಲಿಯ ವಾತಾವರಣ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳ ಗುಂಪು, ಆಮೇಲೆ ಅಲ್ಲಿಯ ಆಹಾರ, ಇವೆಲ್ಲವನ್ನೂ ಸಹ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ. ಸೊ ಈ ಎಲ್ಲಾ ಅಂಶಗಳು ಮಗುವಿಗೆ ಹೇಗೆ ಅನ್ನಿಸ್ತಾ ಇದೆ ಅನ್ನೋದನ್ನ ನೀವು ಆಗಾಗ ತಿಳ್ಕೊಳ್ಬೇಕಾಗತ್ತೆ. ಇದರ ಮೇಲೆ ಪ್ರಶ್ನೆಗಳನ್ನ ಮಗುವಿನ ಹತ್ರ ಕೇಳ್ಬೇಕಾಗತ್ತೆ. ಕಲಿಕೆ ಒಂದೇ ಅದರ ಜೀವನದ ಉದ್ದೇಶ ಅಲ್ಲ, ಮಗುವಿನ ಉದ್ದೇಶ. ಕಲಿಕೆ ಜೊತೆಗೆ ಹಲವಾರು ವಿಷಯಗಳು ಮಕ್ಕಳ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಸೊ ಅದ್ರ ಕಡೆನೂ ಸಹ ನಾವು ಗಮನವನ್ನ ಕೊಡ್ಬೇಕಾಗತ್ತೆ. ಮಕ್ಕಳಿಗೆ ಏನೇ ಒಂದು ಸಮಸ್ಯೆ ಬಂದಾಗ ಯಾವುದೇ ಒಂದು ನಿರ್ಬಂಧ ಇಲ್ಲದೆ ಪೋಷಕರ ಹತ್ರ ಅವ್ರು ಹೇಳ್ಕೊಳ್ಬೇಕು. ಆ ತರದ ಒಂದು ವಾತಾವರಣ ನಾವು ಸೃಷ್ಟಿ ಮಾಡ್ಬೇಕಾಗತ್ತೆ. ಅದು ಮನೆಯಲ್ಲಿರಬಹುದು, ಆಮೇಲೆ ಹೊರಗಡೆ ಎಲ್ಲೇ ಕಲಿಕಾ ಒಂದು ಸ್ಥಳದಲ್ಲಿ ಇರಬಹುದು. ಏನೇ ಒಂದು ಸಮಸ್ಯೆ ಬಂದಾಗ ಅದಕ್ಕೆ ಯಾವುದೇ ಒಂದು ಅಡೆತಡೆಗಳು ಇಲ್ಲದೆ ಮಕ್ಕಳು ಪೋಷಕರ ಜೊತೆ ನಮಗೆ ಈ ಸಮಸ್ಯೆ ಆಗ್ತಾ ಇದೆ, ನಾನು ಹೇಗೆ ಇದರಿಂದ ಹೊರಗೆ ಬರೋದು, ನನಗೆ ಸಹಾಯ ಮಾಡಿ, ಈ ತರದ ಒಂದು ಮಾತುಗಳು ಅವರಿಂದ ಹೊರಗೆ ಬರ್ಬೇಕಾದ್ರೆ ನಾವು ಅವರಿಗೆ ಮುಕ್ತವಾಗಿ ಯಾವ್ದಾದ್ರು ಸಮಸ್ಯೆ ಇದೆಯಾ ಅಂತ ಅವಾಗವಾಗ ಕೇಳ್ಬೇಕಾಗತ್ತೆ. ಹಲವಾರು ಪ್ರಕರಣಗಳು ಮಕ್ಕಳು ಹಾಸ್ಟೆಲ್ ಸೇರ್ಸಿದ ಮೇಲೆ ತುಂಬಾ ಮಂಕಾಗಿದ್ದಾರೆ, ಓದ್ತಾನೆ ಇಲ್ಲ, ಆಮೇಲೆ ದೈಹಿಕ ರೋಗ ರುಜಿನಗಳನ್ನು ಸಹ ಜಾಸ್ತಿ ಆಗ್ತಾ ಇದೆ, ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಈ ಎಲ್ಲಾ ಪ್ರಕರಣಗಳನ್ನ ನಾವು ಕಾಣ್ತಾ ಇದೀವಿ ಹಾಸ್ಟೆಲ್ಗಳಿಗೆ ಸೇರಿಸಿ ಆದ್ಮೇಲೆ. ಪೋಷಕರು ಮಕ್ಕಳಿಗೆ ಹಾಸ್ಟೆಲ್ ಸೇರಿಸೋದಕ್ಕೆ ಮುಂಚೆ ಯಾವೆಲ್ಲ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು ಮತ್ತೆ ಮಗುವಿನ ಜೊತೆ ಹೇಗೆ ಮಾತನಾಡ್ಬೇಕು ಅನ್ನೋದನ್ನ ಕೆಲವು ಅಂಶಗಳನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಇದು ಹಲವಾರು ಪೋಷಕರಿಗೆ ಉಪಯೋಗಕಾರಿ ಅಂತ ನನಗನ್ನಿಸ್ತಾ ಇದೆ. ಈ ವಿಷಯ ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.